ನಿನ್ನಿಂದ ಮೊನ್ನೆ ಬಂದಿದ್ರಿ ಲೆಟರ್ ತಗೊಂಡು.
ಯಾರು ಬಂದಿದ್ರು?
ಅವ್ರು ಇದ್ರವ್ರು, ಡಿಪೋದವ್ರು ಬಂದಿದ್ರು, ಅವ್ರ ಸೆಕ್ಯೂರಿಟಿ ಬಂದಿದ್ರು.
ಏನಂದ್ರಿ ಬಂದವರು?
ಹಿಂಗೆ ಲೆಟ್ರ್ ಬಂದೈತಿ ನಿಂದು ತಗೋ ಅಂತ ಹೇಳಿದ್ರು ಅವ್ರು.
ಎದ್ರ ಲೆಟ್ರ್ ಅದು?
ಸಸ್ಪೆಂಡ್ ಆರ್ಡರ್ ಲೆಟರ್ ಬಂದೈತಿ ತಗೋ ಅಂದ್ರಿ. ನಾ ಏನು ತಪ್ಪ ಮಾಡಿಲ್ಲ, ನಾ ತಗೊಳಂಗಿಲ್ಲ ಅಂದ್ರಿ ಅವ್ರು. ನಾನು ತಪ್ಪು ಮಾಡಿದ್ರೆ ತಗೋತಿದ್ನಿ, ನಾ ತಪ್ಪ ಮಾಡಿಲ್ಲ, ಅಲ್ಲೇ ಅವ್ರಿಗೆ ಹೊಳ್ಳಿ ಕಳ್ಸು, ನಾ ತಪ್ಪು ಮಾಡಿಲ್ಲ ಏನು ಅಂತಂದ್ರು.
ಇವತ್ತು ಎಷ್ಟು ಗಂಟೆ ಸುಮಾರು ಹೆಂಗೆ ಗೊತ್ತಾಯ್ತು ಅಂತೀರಿ ಇದು? ಈಗ ನೇಣು ಹಾಕೊಂಡು ನಿಮ್ಗೆ ಹೆಂಗೆ ಗೊತ್ತಾಯ್ತು?
ನಮ್ಮ ತಮ್ಮ ಈಗ ಬಂದ ನೋಡಿದೇನ್ರಿ ಅಲ್ಲಿ. ನಾವು ಫೋನ್ ಹಚ್ಚಿ ಹಚ್ಚ
ನಾನು ಗಣಪತಿ ಸಂಬಂಧ ನಾನು ನಮ್ಮ ತವ್ರ ಮನೆಗೆ ಹೋಗಿನ್ರಿ. ಹೋಗತ್ಲೆ ನಾ ಈಗ ನಮ್ಮ ಹುಡುಗ ಬಂದು ನೋಡ್ತ್ರಿ, ಹಿಂಗೆ ಮಾಡ್ಕೊಂಡನಪ್ಪ ಅಂದ್ರೆ.
ನಾವು ನಾಳೆಗೆ ಆ ಶವ ತಗೊಂಡು DC ಕಚೇರಿ, ಜಿಲ್ಲಾಧಿಕಾರಿಯವ್ರ ಕಚೇರಿ ಮುಂದೆ ಇಡ್ತೇವೆ. ಮತ್ತು ತಕ್ಷಣ ಇದು ಆ್ಯಕ್ಷನ್ ಆಗಬೇಕು. ವಿಭಾಗೀಯ ನಿಯಂತ್ರಣಾಧಿಕಾರಿ ಅವರಿಗೆ ಶಿಕ್ಷೆ ಆಗಬೇಕು, ಅವ್ರನ್ನ ಡಿಸ್ಮಿಸ್ ಮಾಡಬೇಕು. MD madam ಅವ್ರನ್ನ ಕೇಳ್ಕೊಳ್ಳೋದಿಷ್ಟ, ನಮ್ಮ ವಿಭಾಗೀಯ ನಿಯಂತ್ರಣಾಧಿಕಾರಿಯವರು ಡಿಸ್ಮಿಸ್ ಮಾಡ್ಬೇಕು. ಯಾಕಂದ್ರೆ ಎಷ್ಟು ಜೀವಗಳು ಹೊಂಟವು ಘಟಕದೊಳಗೆ, ಹರಾಸ್ಮೆಂಟ್ ಸಿಕ್ಕಾಪಟ್ಟೆ ಆಗೈತಿ. ಒಂದು ವೇಳೆ MD madam ಅವ್ರಿಗೆ ನಾ ದಯವಿಟ್ಟು ಹೇಳ್ತೀನಿ, ವಿಭಾಗೀಯ ನಿಯಂತ್ರಣಾಧಿಕಾರಿ ನಿತಿನ್ ಹೆಗಡೆ ಅವ್ರಿಗೆ ಡಿಸ್ಮಿಸ್ ಮಾಡಲಿಲ್ಲ, ನಾವು ಜಿಲ್ಲಾಧಿಕಾರಿಯವರ ಕಚೇರಿಯವ್ರ ಮುಂದೆ ನಮ್ಮ ಈಗೇನು ನಮ್ಮ ವ್ಯಕ್ತಿ ಸಾವನ್ನಪ್ಪಿದ್ದಲ್ಲ, ಅವ್ರ ಶವ ಇಟ್ಕೊಂಡು ನಾವು ಹೋರಾಟ ಮಾಡ್ತೇವೆ. ಇದು ಸತ್ಯ ಇದು.
ತಮ್ಮ ಹೆಸರು?
ನಮ್ಮ ಹೆಸರು ಸೂರ್ಯಕಾಂತ್ ಪರಾಂಡೆ, ಭಾರತೀಯ ಮಜ್ದೂರ್ ಸಂಘದ ಸಂಘಟನಾ ಕಾರ್ಯದರ್ಶಿ ನಾವು.
ಇವತ್ತು ಬೆಳಗ್ಗೆ ಪ್ರಕರಣಗಳು ಈ ಡಿಪೋ ಮ್ಯಾನೇಜರಿಗೆ, KMPL ಮಾಸ್ತರ್ಗೆ ಎಲ್ಲರಿಗೂ ಇದನ್ನು ಮಾಡಿ KMPL ನನಗೆ DC ಹೇಳ್ಯಾನ, ನನಗೆ ತರಲೇಬೇಕು ಇಟ್ಟು ಅಂತ ಕೇಳಕತ್ತೇನ ಅಂತ ಹೇಳಿದರು. ಸರ, ಅದು ಯಾವ ಥರ ಹೇಳಂಗಿಲ್ಲ, DC ಹೇಳ್ಯಾನ, DC ಹೊಡಿ ಅಂತ ಹೇಳ್ತಾನೊಬ್ಬ, ನಾವು ಹೊಡಿತೀರಿ ಅಂತ ಕೇಳಿದ್ದೀನಿ ರೀ ನಾನು. ನನಗೆ DC ಹೇಳ್ಯಾನ, ಯಾರೂ ಮಾತಾಡಂಗಿಲ್ಲ ನೀವು ಅಂದ್ರೆ ಅದಕ್ಕೆ ಡಿಪೋ ಮ್ಯಾನೇಜರ್ಗಳು ಏನೂ ಪ್ರಕರಣ ಅದಕ್ಕೆ ಏನೂ ಮಾತಾಡಲಿಲ್ಲ ರೀ.
ಅವ್ರ ಹೆಸರು?
ಆ ಡಿಪೋ ಮ್ಯಾನೇಜರ್ ನಾಯ್ಕರ್ ಅಂತಾರೆ ಸರ್. ಹಾಂ, ಪ್ರತಿಯೊಬ್ಬರದು ಈಗ ಆಬ್ಸೆಂಟ. ಈ ಸರ್ ನೋಡ್ರಿ, ನಂದು 3 CF ಅದಾವ್ರಿ, 3 ರಜಾ ಹಾಕೀನಿ ರೀ, ನಂದು ಆಬ್ಸೆಂಟ್ ಹಾಕ್ಯಾರ ರೀ. ಪ್ರತಿಯೊಬ್ಬರದು ಇವತ್ತು ಆಗು ಹೋಗುವಂಥಗಳು ಇವತ್ತು ಆಗೈತ್ರಿ ಇದು. ಇನ್ನು ಮುಂದೆ ಆಗು ಹೋಗುವಂಥಗಳು ಆಗ್ತಾವ್ರಿ, ಇನ್ನೂ ಆಗ್ತಾವ್ರಿ. ಇವತ್ತು ನಾನು ಇಬ್ಬರನ್ನ ತಡೆಗಟ್ಟೀನಿ ರೀ ನಾನು. ಏನು ಮಾಡ್ಕೋಬೇಡ್ರಪ್ಪ ನೀವು, ಈ ಥರ ಮಾಡ್ಕೋಬೇಡ್ರಿ ಅಂತ ನಾನು ತಡೆಗಟ್ಟಿದ್ದೇನೆ ರೀ. ಆದರೂ ಕೂಡ ಏನೈತ್ರಿ, ಈಗ ನಮ್ಮ ಗೌಡರಂತ ಇದ್ದರು, ಅವರು ನಂದು ಅಗಸಿ ಮನೆ ಹಿಂಗೆ ನನಗೆ ನಾನು ಮುಗಿದೈತಪ್ಪ ನಂದು ಅಂತ ಹೇಳಕತ್ತಿದ್ರಿ. ಏ ಬೇಡ, ಈ ಥರ ಮಾಡ್ಕೋಬೇಡ, ಅದನ್ನ ಹೋರಾಡಮ್ಮ, ಅದ್ರ ಬಗ್ಗೆ ಏನೈತಿ ಅಂತ ಹೋರಾಡಮ್ಮ. ಘಟಕದೊಳಗೆ ಏನೈತಿ, ಲೋಕಲ್ ಅದೀನಿ ಅಂತ ಎಲ್ಲ ಥರನೂ ಮಾಡಕತ್ತಿದ್ರೆ ಯಾವುದೂ ನಡೆಯಂಗಿಲ್ಲ ರೀ ಸರ್. ಹಾಂ, DC ಅವರ ಅದಕ್ಕೇನೈತಿ ಅವರೇ ಅನುಮತಿ ಕೊಡ್ತಾರಂತ ಅರ್ಥ ರೀ. ಹಾಂ, ಇವ್ರು KMPL ಮಾಸ್ತರ ಇದೇ ಥರ ನನಗೆ ಕೇಳಕ್ಕೆ ಅಧಿಕಾರ ಐತಂತ ಯಾಕೆ ಹೇಳ್ತಾರೆ ರೀ?
ಲೋಕಲ್ ಇದ್ದವ್ರು ಯಾರು ರೀ?
ಲೋಕಲ್ KMPL master sir, ಅವರ ಹೆಸರು ಕೇಳ್ಬೋದು ರೀ.
ಹೇಳ್ರಿ ಅವ್ರ ಹೆಸರು.
ಹೆಂಗೆ ಅವ್ರ ಹೆಸರು ನನಗೆ ಗೊತ್ತಿಲ್ಲ ರೀ. ಅಲ್ಲಿ ಕೇಳ್ರಿ, ಈಗ ಹೆಂಗೆ ಇರ್ತೈತೆ ಅಂದ್ರೆ ಪ್ರತಿಯೊಂದು ಕಿರಿಕಿರಿ ಈ ಥರ ಮಾಡ್ತೀವಿ. ಎಲ್ಲ ಕಾರ್ಮಿಕ, ಎಷ್ಟು ಕಾರ್ಮಿಕರು ಬಂದಾರ ರೀ ಸದ್ ನಿಮ್ಮ ಎದುರುಗಡೆ ಗೊತ್ತೈತ್ರ? 50 ಕಾರ್ಮಿಕರು ನಿಮ್ಗೆ ಎದುರುಗಡೆ ನಿಂತಾರ. ಆದ್ರೆ ಇಲ್ಲಿ ಪ್ರೆಸ್ಮೆಂಟ್ದೊಳಗೆ ಮಾತಾಡೋರು ಒಂದು 7-8 ಮಂದಿ ನಿಂತೀವ್ರಿ ನಾವು. ಪ್ರತಿಯೊಬ್ಬರು ಕಾರ್ಮಿಕರು ಕೂಡ ಹೇಳ್ಸಂದ್ರೆ ಹೇಳಿಸ್ತೇನೆ ರೀ ನಾನು.
ಹಾಂ, ಇಲ್ಲಿ ಒಂದು ಡಿವಿಷನ್ದೊಳಗೆ ಒಂದು ಡಿಪೋದೊಳಗೆ ಇರಬೇಕಾದ್ರೆ ಎಷ್ಟು ಆಫೀಸರ್ಗಳು DTO ಆಗಲ್ರಿ, ಎಷ್ಟು ದಿವ್ಸ ಇರ್ಬೇಕು ಹೇಳ್ರಿ. ಅವರು ಮಾಡಿದಂಥ ಪ್ರಕರಣ ಇವತ್ತು ನೋಡ್ರಿ, ನಾ ಈಗ ಪ್ರೆಸ್ಮೆಂಟ್ದೊಳಗೆ ಮಾತಾಡೀನಿ ರೀ. ಈ ಮಾತಾಡಿದಕ್ಕೆ ನನ್ನ ಪ್ರಕರಣಗಳು ಈಗ ತೆಗಿಯಂಗಿಲ್ಲ ರೀ. ಮುಂದೆ ಇನ್ನೂ ಒಂದು ವರ್ಷ ಬಿಟ್ಟಾದ್ರೂ ಇದನ್ನು ತೆಗಿತಾರ್ರಿ. ಮುಂದೆ ಆಗ ಹೋಗುವಂಥವು ನಾನು ಇದೇ ಪ್ರಕರಣ ಮಾಡ್ಕೊಳಲೇ ಬೇಕಾಗತ್ತೆ ರೀ.
ಅಂತ.
ಸರ, ನಾವು ಡ್ಯೂಟಿ ಹೋಗಿರ್ತೇವೆ ರೀ. ಈಗ 3 ದಿವಸ ಡ್ಯೂಟಿ ಹೋಗಿರ್ತೀವಿ ರೀ, ಬೆಂಗಳೂರು ಹೋಗಿರ್ತೇವೆ ರೀ. ಈಗ 8 ತಾಸಿನ ಡ್ಯೂಟಿ ಇರ್ತವ್ರು 12 ತಾಸು ನಮಗೆ ದುಡ್ಸ್ಯಂತಾರೆ. ಪ್ರತಿಯೊಬ್ಬರು ಡಬಲ್ಲು ತ್ರಿಬಾಲು ದುಡ್ಸ್ಯಂತಾರೆ, ಸಿಕ್ಕಾಪಟ್ಟೆ ದುಡ್ಸ. ಇವತ್ತು ಬೆಳಗ್ಗೆನ ಮಾತಾಡಿ ಬಂದೀನಿ ರೀ, ಯಾರ ಕಾರ್ಮಿಕರಿಗೆ ತೊಂದರೆ ಕೊಡಬೇಡ್ರಿ ನೀವು. ಯಾರ ಕಾರ್ಮಿಕರಿಗೆ ತೊಂದರೆ ಕೊಟ್ರೆ ಅದು ಏನಾಗ್ತೈತೆ ರೀ? ಡಬಲ್ಲು ತ್ರಿಬಾಲು ದುಡ್ಸಿದ್ರೆ ನೀವು ಅರ್ನಿಂಗ್ ತೋರಿಸ್ತೀರಿ. ಡಿಪೋ ಮ್ಯಾನೇಜರಿಗೆ ಡಿವಿಷನ್ದಿಂದ ಕೊಟ್ಟರು, ಸೆಂಟ್ರಲ್ದಿಂದ ಕೊಟ್ಟರು ಕೊಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಇಲ್ಲಿ ಕಾರ್ಮಿಕರು ಎಷ್ಟು ಗರ್ತ್ರ ತ್ರಾಸ ಆಗ್ತೈತಿ ಅನ್ನೋದು ಬೇಕ್ರೆ. ಸಿಬ್ಬಂದಿಗಳು ಬೇಕ್ರಿ. ಇಲ್ಲಿ ಸಿಬ್ಬಂದಿಗಳು ಇಲ್ಲ. ಇವತ್ತು ನೋಡ್ರಿ, ನಾನು ಈ ಪ್ರೆಸ್ಮೆಂಟ್ದೊಳಗೆ ಮಾತಾಡ್ತೀನಂದ್ರೆ ನನ್ನ ಟಾರ್ಗೆಟ್ ಮಾಡ್ತಾರೆ. ಈಗ ಮಾಡಂಗಿಲ್ಲ ರೀ, 2 ವರ್ಷ ಬಿಟ್ಟು ಮಾಡ್ತಾರೆ. 2 ವರ್ಷ ಬಿಟ್ಟಾದರೂ ಇದೇ ಪ್ರಕರಣ ರೀ, ನಂದು ಸೇಮ್ ಇದೇ ಪ್ರಕರಣ ಆಗ್ತೈತೆ ರೀ. ಯಾಕಂದ್ರೆ ಇವ್ರು ಕೂಡ ಸಂಸ್ಥೆದವ್ರು ಕೂಡ ಗುದ್ದಾಡಕ್ಕಾಗಂಗಿಲ್ಲ. ನಾನು ಇದೇ ಥರನ ಮಾಡ್ಕೋಬೇಕಾಗತ್ತೆ ರೀ. ನನ್ನ ಹೆಂಡ್ರ ಮಕ್ಕಳು ನಾನು ಅಲ್ಲ, ನಾನು ಮಾಡ್ಕೊಂತೀನಿ ಅಂತ. ಯಾಕಂದ್ರೆ ನನಗೆ ಯಾಕಂದ್ರೆ ಸಿಬ್ಬಂದಿಗಳು ಅಂಜಿಸಿ ಬಿಡ್ತಾರ್ರಿ, ಏ ನೀ ಹಿಂಗ್ಯಾಕೆ ಹಿಂಗ್ಯಾಕೆ ಅಂತ. ಇವತ್ತ ಬೆಳಿಗ್ಗೆ ವಿಡಿಯೋ ಮಾಡ್ಯಾರ್ರಿ ಸೆಕ್ಯೂರಿಟಿಗಳು.
ಈ ಕುರಿತು ನಿಮ್ಮ ಪ್ರಸಂಗದ ಕುರಿತು
ಇವತ್ತ ನಾವು ಬೆಳಿಗ್ಗೆ 8 ಮಂದಿ ವಿಡಿಯೋ ಐತ್ರಿ ಸೆಕ್ಯೂರಿಟಿ ಕಡೆ ರೀ. ಇದ KMPL sir ಮಾತಾಡ್ತಾರೆ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.